ಅಥಣಿ ಜಿಲ್ಲಾ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ: ಶಾಸಕ ಲಕ್ಷ್ಮಣ ಸವದಿ. ಅಥಣಿ ಜಿಲ್ಲಾ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುವುದರ ಜೊತೆಗೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಅಥಣಿ ಜಿಲ್ಲೆಗಾಗಿ ಧ್ವನಿ ಎತ್ತುವೆ ಎಂದು ಮಾಜಿ ಉಪಮುಖ್ಯಮಂತ್ರಿ, ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಅವರು ಅಥಣಿ ಮತಕ್ಷೇತ್ರದ ಬಡಚಿ ಬುರ್ಲಟ್ಟಿ ರಸ್ತೆಯಲ್ಲಿರುವ ಹಳ್ಳಕ್ಕೆ ಸೇತುವೆ ಸಹಿತ ರಸ್ತೆ ನಿರ್ಮಾಣ ಕಾಮಗಾರಿಗೆ ಬಡಚಿ ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಅಖಂಡ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸುವ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದ್ದು, ಅಥಣಿ ಜಿಲ್ಲೆ ಮಾಡಬೇಕು ಎನ್ನುವ ಕೂಗು ಅನೇಕ ವರ್ಷಗಳಿಂದ ಕೇಳಿ ಬರುತ್ತಿದ್ದು, ಈ ವಿಷಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೂ ಬಂದಿದೆ ಎಂದ ಅವರು, ಅಧಿವೇಶನದಲ್ಲಿ ಅಪರ್ ಕೃಷ್ಣಾ ಯೋಜನೆ ಮತ್ತು ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳ ಅನುಷ್ಠಾನ ಕುರಿತು ಚರ್ಚಿಸುವೆ ಎಂದರು. ಸಚಿವ ಸತೀಶ ಜಾರಕಿಹೊಳಿ ಇತ್ತೀಚೆಗೆ ಡಿಸಿಎಂ ಡಿಕೆ ಶಿವಕುಮಾರರನ್ನು ಭೇಟಿ ಮಾಡಿರುವ ಉದ್ದೇಶದ ಕುರಿತು ಕೇಳಿದ ಪತ್ರಕರ್ತರ ಪ್ರಶ್ನೆಗೆ ಉತ್ತರ ನೀಡಲು ನಿರಾಕರಿಸಿದರು. ಚಿಕ್ಕ ನೀರಾವರಿ ಇಲಾಖೆಯಡಿ ಮಂಜೂರಾದ 4 ಕೋಟಿ 90 ಲಕ್ಷ ರು ಅನುದಾನದಲ್ಲಿ ಬಡಚಿ ಹಳ್ಳದ ಕಾಮಗಾರಿಯನ್ನು ಪ್ರಥಮ ದರ್ಜೆ ಗುತ್ತಿಗೆದಾರ ಸಂತೋಷ್ ಗಾಣಿಗೇರ್ ನಿರ್ವಹಿಸಲಿದ್ದಾರೆ ಎಂದ ಅವರು, ಯೋಜನೆ ಅನುಷ್ಠಾನಕ್ಕೆ ಗ್ರಾಮಸ್ಥರು ಸಹಕರಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಧುರೀಣರಾದ ಸೈಬಣ್ಣ ಕಮತಗಿ, ಎಎಂ ಖೊಬ್ರಿ, ಜಯವಂತರಾವ್ ದೇಸಾಯಿ, ಗೋಪಾಲರಾವ್ ಪಾಟೀಲ್, ಬೀರಪ್ಪ ಪೂಜಾರಿ, ಇಸಾಕ್ ನದಾಫ್, ಮಹಾಂತೇಶ್ ಹಿರೇಮಠ್, ರಾವಸಾಹೇಬ್ ಕೊಟ್ಟಲಗಿ, ಯಮನಪ್ಪ ದನದಮನಿ, ಚಿಕ್ಕ ನೀರಾವರಿ ಇಲಾಖೆಯ ಪ್ರವೀಣ್ ಪಾಟೀಲ್, ಗುತ್ತಿಗೆದಾರರಾದ ಸಂತೋಷ್ ಗಾಣಿಗೇರ್, ರಮೇಶ್ ಗಾಣಿಗೇರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸೋಮವಾರದಿಂದ 10 ದಿನಗಳ ಕಾಲ ಚಳಿಗಾಲ ಅಧಿವೇಶನ ಇವತ್ತು ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ಪ್ರಾರಂಭ ಆಗ್ತಾ ಇದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ. ಈ ಅವಕಾಶವನ್ನು ನಾವೆಲ್ಲರೂ ಕೂಡ ಬಳಸ್ಕೊಂಡು ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಇರ್ಬೋದು ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಒಳಪಟ್ಟಿರ್ತಕ್ಕಂಥ ಅನೇಕ ರೈತರಿಗೆ ಏನು ಜಮೀನಿಗೆ ಪರಿಹಾರ ಕೊಡ್ತಕ್ಕಂಥ ವಿಚಾರ ಕೂಡ ಇಲ್ಲಿ ಚರ್ಚೆ ಬರುತ್ತೆ. ಈಗಾಗಲೇ ಕಬ್ಬಿನ ಸಮಸ್ಯೆಯನ್ನು ಈಗಾಗಲೇ ಬಗೆಹರಿಸಿರ್ತಕ್ಕಂಥದ್ದು ಇದೆ. ಇನ್ನು ಉಳಿದಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಲಿ. ಅದರ ಸದುಪಯೋಗನ ನಾವು ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ತಗೋಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ.
ಜಿಲ್ಲಾ ಬಗ್ಗೆ
ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಈಗಾಗಲೇ ಚರ್ಚೆ ನಡೆದಿದೆ. ನೋಡೋಣ, ಈ ಅಧಿವೇಶನದಲ್ಲಿ ಏನಾಗುತ್ತೆ. ಅದನ್ನ ಮುಖ್ಯಮಂತ್ರಿಗಳ ಗಮನದಲ್ಲಿಯೂ ಕೂಡ ಇದೆ ಅದು.
ಅಥಣಿ ಜಿಲ್ಲಾ ಹೋರಾಟಕ್ಕೆ ತಮ್ಮ
ವಿಶೇಷವಾಗಿ ಈ ಜಿಲ್ಲಾ ವಿಂಗಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥಣಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಬಹುದಿನಗಳ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಕೂಡ ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ. ಅಥಣಿ, ಕಾಗವಾಡು ಮತ್ತು ಕೂಡ್ಚಿ, ಜಮಖಂಡಿ, ತೇರದಾಳ್ ಈ ಒಂದು ಐದು ಕ್ಷೇತ್ರಗಳನ್ನು ಸೇರಿಸ್ಕೊಂಡು ಅಥಣಿ ಜಿಲ್ಲೆ ಮಾಡಬೇಕು ಅಂತಕ್ಕಂಥ ಬಹುದಿನಗಳ ಒಂದು ಬೇಡಿಕೆ ಏನಿದೆ, ಅದರ ಬಗ್ಗೆನೂ ಕೂಡ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ವತಿಯಿಂದ ಇಲ್ಲೊಂದು ಬ್ರಿಡ್ಜ್ ಕಮ್ ಬಂದರನ್ನ 4 ಕೋಟಿ 90 ಲಕ್ಷ ರೂಪಾಯಿದಲ್ಲಿ ಇದನ್ನ ಮಂಜೂರಾತಿ ಮಾಡಿಕೊಂಡು ಟೆಂಡರ್ ಪ್ರಕ್ರಿಯೆ ಮುಗಿಸಿ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದರಿಂದ ಏನು ಬಿಜಾಪುರ ರಸ್ತೆ ಆಗಿತ್ತು, ಆ ಬಿಜಾಪುರ ರಸ್ತೆಯಲ್ಲಿ ಅಲ್ಲೊಂದು ಚಿಕ್ಕ ಬಂದಾರಿತ್ತು, ಅದು ತೆರವುಗೊಟ್ಟಿದ್ದರಿಂದ ಈ ಭಾಗದಲ್ಲಿ ನೀರಾವರಿ ವತಿಯಿಂದ ನಿಲ್ಲಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಇಲ್ಲೊಂದು ಬ್ರಿಡ್ಜ್ ಕಮ್ ಬಂದಾರನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಈ ಬ್ರಿಡ್ಜ್ ಕಮ್ ಬಾಂದಾರ ಅದರ ಜೊತೆಗೆ ಸೋಪಾನ್ ಕಟ್ಟಿ ಮಾಡ್ತೀವಿ. ನೀರು ನಿಂತ ಮೇಲೆ ಊರಿನ ಜನರಿಗೆ ಇಲ್ಲಿ ಅರಿವೆ ತೊಳಿಲಿಕ್ಕೆ ಮತ್ತು ಅದರದ್ದು ಉಪಯೋಗ ಮಾಡ್ಕೊಳ್ಳಿಕ್ಕೂ ಕೂಡ ಅದರದ ಅನುಕೂಲ ಆಗಲಿ ಅಂತ ಹೇಳಿ ಇದನ್ನ ಇವತ್ತು ಶಿಲಾನ್ಯಾಸವನ್ನು ಮಾಡಿದ್ವಿ. ಅದ್ರ ಹಸ್ತಾಂತರ ಆಗಲಿ ಅದ್ರ ಬಗ್ಗೆ ಯಾವುದೇ ಚರ್ಚೆ ಮಾಡಬಾರ್ದು. ಅದನ್ನ ಹೈಕಮಾಂಡ್ ತೀರ್ಮಾನ ತಗೋತೀವಿ. ಅದರ ಅಲ್ಲಿವರೆಗೆ ತಾವು ಯಾರು ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಬಾರ್ದು ಅಂತಕ್ಕಂಥ ಸೂಚನೆ ಇರೋದ್ರಿಂದ ಅದ್ರ ಬಗ್ಗೆ ನಾವು ಯಾರು ಕೂಡ ಚಕಾಸಂತೂ ಅರ್ಥಲ್ಲ. ಯಾರು ಚರ್ಚೆ ಮಾಡಿದಾರೆ ಅವ್ರನ್ನ ಕೇಳಿದಾಗ ನಿಮ್ಗೆ ಗೊತ್ತಾಗ್ತದೆ. ಅದರಲ್ಲಿ ನಾನು ಇರಲಿಲ್ಲ. ಯಾವ ಸಂದರ್ಭದಲ್ಲಿ ಏನೇನು ಚರ್ಚೆ ಮಾಡಿದ್ದಾರೆ ಅದ್ರ ಬಗ್ಗೆ ನನಗೆ ಮಾಹಿತಿನೂ ಇಲ್ಲ. ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ.
ಡಿ.ಕೆ. ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಎಂಬ ಚರ್ಚೆ ನಡುವೆ ಭೇಟಿಯಾಗಿದ್ದು ತೀವ್ರ ಕುತೂಹಲಕ್ಕೆ ಕಾರಣ.
ಅವರು ಪಕ್ಷದ ಅಧ್ಯಕ್ಷರಿರೋದ್ರಿಂದ ಅನೇಕ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಭೇಟಿ ಆಗ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಒಂದು ಅವಕಾಶ. ಆ ಅವಕಾಶವನ್ನು ಬಳಸ್ಕೊಂಡು ಚರ್ಚೆ ಮಾಡಿರ್ಬೋದು. ಪಕ್ಷದ ಅಧ್ಯಕ್ಷರು ಭೇಟಿ ಆಗಲಿಕ್ಕೆ, ಮುಖ್ಯಮಂತ್ರಿಗಳು ಭೇಟಿ ಆಗಲಿಕ್ಕೆ ಯಾವುದೇ ಥರದ ನಿರ್ಬಂಧನೆಗಳು ಇರೋದಿಲ್ಲ. ಭೇಟಿ ಆಗ್ತಕ್ಕಂಥದ್ದು ಆಗಿರ್ತಾರೆ, ನಾವು ಭೇಟಿ ಆಗ್ತೀವಿ, ಅದೇನು ದೊಡ್ಡ ವಿಷಯ ಅಲ್ಲ.
ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷ ಏನೋ ಡಿಮ್ಯಾಂಡ್ ಮಾಡಿದ್ದಾರೆ ಎಂಬ ಮಾತು.
ಅದು ಯಾವುದು ಕೂಡ ಚರ್ಚೆ ಮಾಡಬಾರ್ದು ಅಂತ ಹೇಳಿದ ಮೇಲೆ ಮತ್ತೆ ನಾವು ಚರ್ಚೆ.